ದಾಂಡೇಲಿ ಕೇರವಾಡ ಗ್ರಾಮದಲ್ಲಿರುವ ಶ್ರೇಯಸ್ ಹಾಗೂ ಶ್ರೀನಿಧಿ ಪೇಪರ್ ಮಿಲ್ ಮಾಲೀಕರ ನಿರ್ಲಕ್ಷ್ಯ ಮತ್ತು ದ್ವಂದ್ವ ನಿಲುವಿನ ಕಾರಣ ಮತ್ತೊಮ್ಮೆ ಸಂಕಷ್ಟಕ್ಕೆ ಸಿಲುಕಿದ್ದು, ವರ್ಷಗಳಿಂದೀಚೆಗೆ ವೇತನವನ್ನ ಪಡೆಯದ ಕಾರ್ಮಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ದಾಂಡೇಲಿಯ ಶ್ರೀನಿಧಿ ಹಾಗೂ ಶ್ರೇಯಸ್ Paper Mill ಈ ಹಿಂದೆ ಹುಬ್ಬಳ್ಳಿಯ ರಾಮನಾಥ್ ನಾಯ್ಕರ ಮಾಲೀಕತ್ವದಲ್ಲಿ ನಡೆಯುತ್ತಿತ್ತು. ಕೆಲ ಕಾರಣಗಳಿಂದಾಗಿ ಅವರು ಕಂಪನಿಯನ್ನ ಸ್ಥಗಿತಗೊಳಿಸುವ ನಿರ್ಧಾರಕ್ಕೆ ಬಂದಿದ್ದರು. ಕೆಡಿಸಿಸಿ ಬ್ಯಾಂಕ್ ಸಾಲದ ಸಹಾಯದೊಂದಿಗೆ ಟಿಎಸ್ ಸೊರಗಾವಿ ಹಾಗೂ ಚಿಕ್ಕಯ್ಯ ಮಠಪತಿ ಎನ್ನುವವರು ಈ ಕಂಪನಿಯನ್ನ ಖರೀದಿಸಿ ಪುನರಾರಂಭಿಸಿದ್ದರು. ಆದರೆ ಹಿಂದಿನ ಮಾಲೀಕರು ಕೊಡಬೇಕಾಗಿದ್ದ ವೇತನವೂ ಸೇರಿದಂತೆ ಈವರೆಗಿನ ವೇತನ ಕೆಲ ಕಾರ್ಮಿಕರಿಗೆ ಬಟವಾಡೆ ಆಗಿಲ್ಲ ಎಂಬ ಮಾತು ಈಗ ಕಾರ್ಮಿಕರಿಂದ ಕೇಳಿ ಬರ್ತಿದೆ. ಕೆಲ ದಿನಗಳಿಂದ ಕಂಪನಿ ಉತ್ಪಾದನೆಯನ್ನ ಸ್ಥಗಿತಗೊಳಿಸಿತ್ತು ಎಂದು ಹೇಳಲಾಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕಂಪನಿ ನಷ್ಟದಲ್ಲಿದೆ, ನಡೆಸಲಾಗುತ್ತಿಲ್ಲ ಎನ್ನುವ ಮಾತುಗಳನ್ನಾಡುತ್ತಿದ್ದ ಕಂಪನಿಯ ಮಾಲೀಕರು ಈ ಕಂಪನಿಯನ್ನ ಮಾರಾಟ ಮಾಡುವ ನಿರ್ಧಾರಕ್ಕೂ ಬಂದಿದ್ದಾರೆ ಎನ್ನಲಾಗಿದೆ. ಬೆಳಗಾವಿ ಮೂಲದ ಉದ್ಯಮಿ ಅವಿನಾಶ್ ಎನ್ನುವವರಿಗೆ ಮೂವತ್ತೆರಡು ಕೋಟಿ ರೂಪಾಯಿಗಳಿಗೆ ಮಾರಾಟದ ಮಾತುಕತೆಯೂ ಆಗಿತ್ತು ಎನ್ನಲಾಗಿದ್ದು, ಅವರು ಕೂಡ ಕಂಪನಿಗೆ ಬಂದು ಪೂಜೆ ಸಲ್ಲಿಸಿದ್ದರು ಎನ್ನಲಾಗಿದೆ. ಮಂಗಳವಾರದಂದು ಈ ಕಂಪನಿಯ ಖರೀದಿಗೆ ಸಂಬಂಧಪಟ್ಟಂತೆ ಹಳೆಯ ಮಾಲೀಕರಾದ ಸೊರಗಾವಿ ಮತ್ತು ಮಠಪತಿ ಹಾಗೂ ಹೊಸ ಮಾಲೀಕರಾದ ಅವಿನಾಶ್ ಅವರ ಜೊತೆ ಒಡಂಬಡಿಕೆ ಮತ್ತು ಕರಾರುಪತ್ರ ಆಗಬೇಕಿತ್ತು. ಕರಾರುಪತ್ರ ಮಾಡಿಕೊಡಲು ಬೆಳಗಾವಿಯಿಂದ ಉದ್ಯಮಿ ಅವಿನಾಶ್ ದಾಂಡೇಲಿಗೆ ಆಗಮಿಸಿದ್ದರೂ ಕೂಡ ನಿಗದಿತ ಸಮಯಕ್ಕೆ ಕಂಪನಿಯ ಮಾಲೀಕರಾದ ಮಠಪತಿ ಮತ್ತು ಸೊರಗಾವಿ ಆಗಮಿಸದೆ ವಿಳಂಬ ಮಾಡಿದ್ದಾರೆ. ಸಂಜೆಯ ಹೊತ್ತಿಗೆ ಬಂದ ಸೊರಗಾವಿ ಹಾಗೂ ಮಠಪತಿಯವರು ತಾವು ಕಂಪನಿಯನ್ನ ಮಾರಾಟ ಮಾಡೋದಿಲ್ಲ ಎಂದು ಹೇಳಿ ಹೋಗಿದ್ದಾರೆ ಎನ್ನಲಾಗಿದೆ. ಇದು ಕಂಪನಿಯ ಕಾರ್ಮಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಒಂದೋ ತಾವು ಕಂಪನಿಯನ್ನ ನಡೆಸಿ ನಮಗೆ ವೇತನವನ್ನ ಪಾವತಿಸಿ, ಇಲ್ಲವೇ ಕಂಪನಿ ನಡೆಸುವ ಉದ್ಯಮಿಗೆ ಕಂಪನಿಯನ್ನ ಮಾರಾಟ ಮಾಡಿ ನಮಗೆ ಬದುಕಲು ಬಿಡಿ ಎನ್ನುವ ಮನವಿಯನ್ನ ಮಾಡ್ತಿದ್ದಾರೆ.
ನಾವು ತಿಪ್ಪಯ್ಯ ಸಾಹೇಬ್ರ ಕಡೆ ಈಗ ಅವರ ಅನುಗುಣವಾಗಿ ನಾವು ಅಲ್ಲಿ ಹೋಗಿದ್ವಿ. ಆಫೀಸ್ನಲ್ಲಿ ಮಾತ್ರ ಚಿಕ್ಕಯ್ಯವ್ರಿಗೂ ಮತ್ತು ಸೊರಬಾಯಿಯವ್ರಿಗೂ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ಚಿಕ್ಕಯ್ಯವ್ರದ್ದು ರಿಸೀವ್ ಆಗಲಿಲ್ಲ ಫೋನ. ಈಗ ಸೊರಬಾಯಿ ಸರ್ ಅವರು ಮಾತಾಡಿದ್ರು, ನಾಳೆ ಬೆಳಿಗ್ಗೆ ಬರ್ತೀನಿ ಅಂತಂತೇಳಿ. ನಾಳೆ ಬೆಳಿಗ್ಗೆ ಬಂದಮೇಲೆ ಅವರು ಕಂಪ್ನಿ ನಡೆಸ್ತಾರೋ ಅಥವಾ ರೊಕ್ಕ ಕೊಡ್ತಾರೋ ಅಂತ ಅನ್ನೋದ್ರ ಬಗ್ಗೆನೂ ನಾಳೆ ಬಂದು ಹೇಳ್ತೀನಿ ಅಂತಂತ ಹೇಳಿದಾರೆ. ನೋಡುವ, ನಾಳೆ ಬಗ್ಗೆ ಅಂತೂ ಕಾಯ ಕಾಯ್ಬೇಕಾಗ್ತೈತಿ. ನಾವು ಎಲ್ಲ ವರ್ಕರ್ಗೂ ನಾವು ಹೇಳಿಟ್ಟಿದ್ದೀವಿ, ನಾಳೆ ಮಟ್ಟ ನೀವು ಸಮಾಧಾನದಿಂದ ಇರ್ರಿ ಅಂತಂದು ಹೇಳಿದ್ದೇವೆ ನಾವು.
ಈಗ ನಾಳೆ ಚಿಕ್ಕವರು ಬಂದ ಮೇಲೆ ಮತ್ತು ಸೊರಗಾವಿಯವ್ರು ಬಂದ ಮೇಲೇ ಇದು ಎಲ್ಲ ಡಿಸೈಡ್ಮೆಂಟ್ ಆಗೋದು. ನಮ್ಮ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಈ ವಿಷಯವಾಗಿನ ಎಲ್ಲ ಕಾರ್ಮಿಕರು ಎದುರಿಗೆ ಹೇಳಿದಾರೆ. ನಾಳೆ ಇದನ್ನ ನೋಡ್ಬೇಕು, ನಾಳೆ ಏನೇನು ಆಗ್ತೈತಿ ಅಂತಂದು ನೋಡ್ಬೇಕು.
ಇದೇ ವಿಚಾರವಾಗಿ ಕಾರ್ಮಿಕ ಮುಖಂಡರ ಜೊತೆ ಪೊಲೀಸ್ ಠಾಣೆಗೆ ಧಾವಿಸಿದ ಶ್ರೇಯಸ್ ಹಾಗೂ ಶ್ರೀನಿಧಿ ಪೇಪರ್ ಮಿಲ್ನ ಕಾರ್ಮಿಕರು, ಕಂಪನಿಯ ಮಾಲೀಕರು ನಮಗೆ ಮೋಸ ಮಾಡ್ತಿದ್ದಾರೆ. ಇಲ್ಲಿಯವರೆಗೂ ಸರಿಸುಮಾರು ಒಂದು ವರ್ಷಗಳಿಂದ ವೇತನವನ್ನು ಪಾವತಿಸಿಲ್ಲ. ನಮಗೆ ಸಿಗಬೇಕಾದ ಪಿಎಫ್ ಹಾಗೂ ಇಎಸ್ಐ ವಂತಿಗೆಯನ್ನು ಕೂಡ ಭರಣ ಮಾಡಿಲ್ಲ. ಮೃತ ಕಾರ್ಮಿಕರ ಗ್ರಾಚ್ಯುಟಿ ಹಣವನ್ನು ಕೂಡ ನೀಡಿಲ್ಲ. ಪಿಎಫ್ ಹಾಗೂ ಇಎಸ್ಐ ವಂತಿಗೆಯನ್ನ ತುಂಬದಿರೋದ್ರಿಂದ ಅಭದ್ರತೆಯಲ್ಲಿ ನಾವಿದ್ದೇವೆ. ನಮಗೆ ಈ ವಿಚಾರದಲ್ಲಿ ನ್ಯಾಯವನ್ನ ಒದಗಿಸಬೇಕೆಂದು ಒತ್ತಾಯಿಸಿ ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕಂಪನಿಯ ಮಾಲೀಕರಾದ ಟಿಎಸ್ ಸೊರಗಾವಿ, ಚಿಕ್ಕಯ್ಯ ಮಠಪತಿ, ನಿರ್ದೇಶಕರಾದ ಶ್ರೀದೇವಿ ಸೊರಗಾವಿ ಹಾಗೂ ಭಾರತಿ ಮಠಪತಿಯವರ ವಿರುದ್ಧ ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಕಾರ್ಮಿಕರ ಪಿಎಫ್ ಹಣವನ್ನ ದುರುಪಯೋಗಪಡಿಸಿಕೊಂಡಿರುವ ಕಾರಣಕ್ಕಾಗಿ ಕಂಪನಿಯ ಮಾಲೀಕರಾದ ಮೇಲೆ ಅರೆಸ್ಟ್ ವಾರೆಂಟ್ ಕೂಡ ಜಾರಿಯಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ದಾಂಡೇಲಿಯಲ್ಲಿ ಬದುಕಿರುವ ಕಾರ್ಖಾನೆಗಳಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಬೃಹತ್ ಕೈಗಾರಿಕೆಯಾಗಿದ್ರೆ ಶ್ರೀನಿಧಿ ಹಾಗೂ ಶ್ರೇಯಸ್ Paper Mill ಮಧ್ಯಮ ಕೈಗಾರಿಕೆಗಳಾಗಿವೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಶ್ರೇಯಸ್ ಹಾಗೂ ಶ್ರೀನಿಧಿ ಕಾಗದ ಕಾರ್ಖಾನೆ ಸದಾ ಒಂದಿಲ್ಲೊಂದು ವಿವಾದದಲ್ಲಿ ಮುಂದುವರಿಯುವಂತಾಗಿದೆ.
ಪ್ರತಿಯೊಬ್ಬರೂ ತಮ್ಮ ಹಾಗೂ ತಮ್ಮ ಮಕ್ಕಳ ಹುಟ್ಟುಹಬ್ಬದಂದು ಒಂದು ಸಸಿಯನ್ನ ನೆಡುವ ಕಾರ್ಯವನ್ನ ಕಡ್ಡಾಯವಾಗಿ ಮಾಡಬೇಕೆಂದು ಕಾರ್ಮಿಕ ಸಚಿವ ಶಿವರಾಂ Hebbar ಮಂಗಳವಾರ ಹೇಳಿದರು.
ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಆಜಾದಿ ಕಾ ಅಮೃತ್ ಮಹೋತ್ಸವ ಕಾರ್ಯಕ್ರಮವನ್ನು ಚಾಲನೆಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಸರ್.
ಮುಂಡಗೋಡ್ ಪಟ್ಟಣದ ಹೊರವಲಯದಲ್ಲಿರುವ ಎಪಿಎಂಸಿ ಪಕ್ಕದಲ್ಲಿರುವ ವಾಯುವ್ಯ ಸಾರಿಗೆ ಸಂಸ್ಥೆಯ ಜಾಗೆಯಲ್ಲಿ ಅರಣ್ಯ ಇಲಾಖೆಯವರು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸಸಿಗಳನ್ನ ನೆಟ್ಟು ಮಾತನಾಡಿದ ಅವರು, ಅರಣ್ಯವನ್ನ ಉಳಿಸಲು ಅರಣ್ಯ ಇಲಾಖೆ ಒಂದೇ ಇರುವುದು. ಆದರೆ ಅರಣ್ಯ ನಾಶ ಮಾಡಲು ಸಾಕಷ್ಟು ಇಲಾಖೆಗಳಿವೆ. ರಸ್ತೆ, ಚರಂಡಿ, ಕಟ್ಟಡ, ರೈಲು ಹೀಗೆ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಯ ವೇಳೆ ಮರಗಳನ್ನ ಕಟಾವು ಮಾಡಲಾಗುತ್ತದೆ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಪರಿಸರವನ್ನ ಉಳಿಸಿ ಬೆಳೆಸಬೇಕಿದೆ. ಪರಿಸರ ರಕ್ಷಣೆಗೆ ನಾವೆಲ್ಲರೂ ಕೈಜೋಡಿಸಬೇಕು ಎಂದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಯಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಮೊನ್ನೆ ಒಂದು ಕರೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಹಿರಿಯ ಅಧಿಕಾರಿಗಳು ನಗರ ಪ್ರದೇಶಕ್ಕಿಂತ ಹೆಚ್ಚು ಅರಣ್ಯ ಪ್ರದೇಶದಲ್ಲಿ ತಿಂಗಳಿಗೆ ಹದಿನೈದು ದಿವಸ ತಮ್ಮ ಕಾಲವನ್ನು ಕಳಿಬೇಕು. ಅರಣ್ಯದಲ್ಲಿ ಹೋಗ್ತಕ್ಕಂಥದ್ದು ಕೇವಲ ಕ್ಯಾಂಪ್ ಫಾರೆಸ್ಟ್ ವಾಚ್ ಮನೆ ಮಾತ್ರ ಅಲ್ಲ, ಅದನ್ನು ಹಿರಿಯ ಅಧಿಕಾರಿಗಳು ಪಾಲಿಸಬೇಕು ಅಂತಕ್ಕಂಥ ಒಂದು ಸಂದೇಶ ಕೊಟ್ಟಿದ್ದಾರೆ. ಅದರಂತೆ ನಾನು ಅಷ್ಟನ್ನೇ ಹೇಳ್ತೀನಿ. ಅರಣ್ಯ ಪ್ರದೇಶದ ಬೆಳವಣಿಗೆ ಅರಣ್ಯ ಇಲಾಖೆ ಮಂತ್ರಿಗಳಾಗಿರ್ತಕ್ಕಂಥ ಸ್ನೇಹಿತ ಉಮೇಶ್ ಕತ್ತಿ ಅವರ ನೇತೃತ್ವದಲ್ಲಿ ಅರಣ್ಯವನ್ನು ಹೆಚ್ಚು ಬೆಳೆಸಲೇಬೇಕಂತ ಅನಿವಾರ್ಯತೆ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅರಣ್ಯ ಇಲಾಖೆ ಕೇವಲ ಒಬ್ಬನ ಗುತ್ತಿಗೆ ಅಲ್ಲ, ಇದು ಅರಣ್ಯ ಇಲಾಖೆ ನಮ್ಮ ಭವಿಷ್ಯದ, ನಮ್ಮ ಭಾವಿ ಜನಾಂಗದ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸ ಇದೆ. ನಾವೆಷ್ಟೆಷ್ಟು ಹೆಚ್ಚು ಅರಣ್ಯವನ್ನು ಉಳಿಸ್ತೇವೆ ಅಷ್ಟಷ್ಟು ಹೆಚ್ಚು ನಿಸರ್ಗದ ಪ್ರಕೃತಿ ವಿಕೋಪವನ್ನು ಕಡಿಮೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಾಸ್ಕೊಳ್ತೇವೆ. ಅರಣ್ಯವನ್ನು ಬೆಳೆಸೋದಕ್ಕೆ ಒಂದೇ ಇಲಾಖೆ ಇದೆ ನಮ್ಮ ದೇಶದಲ್ಲಿ, ಅರಣ್ಯ ಇಲಾಖೆ. ಅರಣ್ಯವನ್ನು ಹಾಳು ಮಾಡೋದಕ್ಕೆ ಬಹಳ ಇಲಾಖೆ. ರಸ್ತೆ ಮಾಡುವ ಅರಣ್ಯ ಕಡಿತಾರೆ, ಮನೆ ಕಟ್ಟುವ ಅರಣ್ಯ ಕಡಿತಾರೆ, ಕಳುವು ಮಾಡುವ ಅರಣ್ಯ ಕಡಿತಾರೆ, ಬೆಂಕಿಯಿಂದ ಅರಣ್ಯ ನಾಶ ಆಗುತ್ತೆ, ರೈಲ್ವೆ ಬಂದ್ರೆ ಕಡಿತಾರೆ, ಎಲ್ಲದಕ್ಕೂ ಹಾಳು ಮಾಡ್ತಾರೆ. ಆದರೆ ನೆಡತಕ್ಕಂಥ ಜವಾಬ್ದಾರಿ ಮಾತ್ರ ಅದು ಅರಣ್ಯ ಇಲಾಖೆ ಮಾತ್ರ ನಾವು ಭಾವಿಸ್ಕೊಂಡಿದ್ದೇವೆ. ನಾವು ಆಮ್ ಆದ್ಮಿ ಕೂಡ ಹಾಗೆ ಫಾರೆಸ್ಟ್ ಬೆಳೆಸ್ತಕ್ಕಂಥದ್ದು ಅವ್ರ ಕೆಲಸ, ಸಂಜೆ ಕಟ್ ಕಟ್ ಮಾಡ್ಕೊಳ್ಳೋದು ಮಾತ್ರ ನಮ್ಮ ಕೆಲಸ. ಇದ್ರ ಬಗ್ಗೆ ನಾವು ಕೂಡ ಯೋಚನೆಯನ್ನು ಹಿಂದಿದ್ದೇವೆ. ಹಾಗಾಗಿ ಅರಣ್ಯ ಇಲಾಖೆ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜನ್ಮ ದಿವಸಕ್ಕೆ, ತನ್ನ ಮಕ್ಕಳ ಜನ್ಮ ದಿವಸಕ್ಕೆ ಒಂದೊಂದು ಗಿಡ ನೆಡುವ ಮೂಲಕ ಅರಣ್ಯದ ಮತ್ತಷ್ಟು ಜಾಗೃತಿ ಮತ್ತು ಹೆಚ್ಚೆಚ್ಚು ಅರಣ್ಯ ಬೆಳೆಸ್ತಕ್ಕಂಥ ಕೆಲಸ ನಾವೆಲ್ಲರೂ ಒಂದಾಗಬೇಕು ಅಂತ ಈ ಸಂದರ್ಭದಲ್ಲಿ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಲ್ಟಿ ಪಾಟೀಲ್, ರವಿಗೌಡ ಪಾಟೀಲ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ Renuka Haveri, D F O S G Hegde, A C F Ashok Happalad, R F O Suresh Kallolli, Ajay Naik, Manjunath Naik, ಮುಖಂಡರಾದ ಸಂಜು ಪಿಸೆ, ರಾಮಣ್ಣ ಕುನ್ನೂರ್, ರಫೀಕ್ ಇನಾಮ್ದಾರ್, ಗುರು ಕಾಮತ್, ರವಿ ಹಾವೇರಿ, ಪಟ್ಟಣ ಪಂಚಾಯಿತಿ ಸದಸ್ಯರುಗಳು ಇದ್ದರು. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ.
ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.